ಪೊಲೀಸ್ ಇಲಾಖೆ ಇದೇ ರೀತಿ 48 ಗಂಟೆ ಒಂದು ಕೇಸನ್ನು ದಾಖಲಿಸಿಗೆ ತಗೊಳ್ತಾರೆ ಅಂತ ಕೇಳಿದ್ದಕ್ಕೆ ಲೀಗಲ್ ಒಪಿನಿಯನ್ ತಗೋತಾ ಇದ್ದೀವಿ. ಅದೇ ಮಾತನ್ನು ಪುನರಪ್ಪಿ ಅವರು ಹೇಳ್ತಾ ಇದ್ದಾರೆ. ನಾವು ಪೊಲೀಸ್ ಇಲಾಖೆಗೆ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇವೆ. ಇವತ್ತು ಇವರು ಏನು ಈ ಡಿಲೇ ಟ್ಯಾಕ್ಟಿಕ್ಸ್ ಏನಿದೆ, ಒಂದು ಮಾತಿದೆ, justice delayed is justice denied ಅಂತ. ಇವರು ಒಂದು ಕಂಪ್ಲೇಂಟನ್ನು ತಗೊಳ್ಳಿಕ್ಕೆ 48 ಗಂಟೆ ತಗೊಳ್ಬೇಕಾದ್ರೆ, ನಮ್ಮ ಶಾಸಕರು ಯಾವುದಾದ್ರೂ ಒಂದು ಮಾತನ್ನು ಹೇಳಿದಾಗ ಇವರಿಗೆ 6ರಿಂದ 3 ಗಂಟೆ ಒಳಗೆ ಇವರಿಗೆ ಲೀಗಲ್ ಒಪಿನಿಯನ್ ಸಿಕ್ಕಿ ಕೇಸು ದಾಖಲಿಸಿ ಶಾಸಕರ ಮನೆ ಮುಂದೆ ಅರೆಸ್ಟ್ ಮಾಡ್ಲಿಕ್ಕೆ ಬರ್ತಾರೆ ಇವರು. ಆದರೆ ಐವಾನ್ ಡಿಸೋಜ ಅವರು ರಾಷ್ಟ್ರ ವಿರೋಧಿ ಹೇಳಿಕೆಯನ್ನು ಕೊಟ್ಟಾಗ ಇವರಿಗೆ ಲೀಗಲ್ ಒಪಿನಿಯನ್ ತಗೊಳ್ಳಿಕ್ಕೆ 48 ಗಂಟೆ ಬೇಕಾಗ್ತದೆ. ಇವತ್ತು ಇಂಥ ಒಂದು ನಡೆಯಿಂದ ಪಾಕಿಸ್ತಾನ ಪರ ಘೋಷಣೆ ಕೂಗುವುದು, ನಮ್ಮ ರಾಮೇಶ್ವರ್ ಕೆಫೆಯಲ್ಲಿ ಆದಂಥ ಬಾಂಬ್ ಬ್ಲಾಸ್ಟ್, ಇಂಥವರಿಗೆ ಇವರು ಇನ್ನಷ್ಟು ಸಪೋರ್ಟ್ ಮಾಡುವಂಥ ಕೆಲಸ ಈ ಪೊಲೀಸ್ ಇಲಾಖೆ ಇವತ್ತು ಮಾಡ್ತಾ ಇದೆ. ಬಹಳ ಬೇಜಾರು ತರುವಂಥ ಒಂದು ಸಂಗತಿ. ಇವತ್ತು ಜನರಿಗೆ ಪೊಲೀಸ್ ಇಲಾಖೆಯ ಮೇಲೆ ನಂಬಿಕೆಯನ್ನು ಕಳ್ಕೊಳ್ಳುವಂಥ ಒಂದು ಪರಿಸ್ಥಿತಿಯನ್ನು ಪೊಲೀಸ್ ಇಲಾಖೆಯ ನಿರ್ಮಾಣವಾಗಿದೆ. ಕಾಂಗ್ರೆಸ್ನ ಏಜೆಂಟರ ಥರ, ಕಾಂಗ್ರೆಸ್ನ ಕೈಗೊಂಬೆ ಥರ ಇವತ್ತು ಪೊಲೀಸ್ ಇಲಾಖೆ ಆಡ್ತಾ ಇದೆ. ನಾವು ಪೊಲೀಸ್ ಇಲಾಖೆಗೆ ಇನ್ನೂ 24 ಗಂಟೆಗಳ ಗಡಿಯನ್ನು ಕೊಟ್ಟಿದ್ದೇವೆ. 24 ಗಂಟೆ ಒಳಗೆ ಐವಾನ್ ಡಿಸೋಜ ಅವರ ಮೇಲೆ ಕೇಸನ್ನು ಪೊಲೀಸ್ ಇಲಾಖೆ ದಾಖಲು ಮಾಡಬೇಕು. ಇಲ್ಲಾಂದರೆ ಯಾವುದೇ ಮಾತಿಗೆ ನಾವು ಪೊಲೀಸ್ ಇಲಾಖೆ ನಾವು ಬಗ್ಗುವಂಥ ಕೆಲಸ ಮಾಡೋದಿಲ್ಲ. ನಾವು ನಾಳೆ ಸಾಯಂಕಾಲದೊಳಗೆ ಕೇಸ್ ರಿಜಿಸ್ಟರ್ ಆಗೋದಿಲ್ಲ, ದೊಡ್ಡ ಮಟ್ಟದ ಹೋರಾಟ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಮಾಡ್ತೇವೆ ಅಂತ ಈ ಮೂಲಕ ನಾವು ಎಚ್ಚರಿಕೆ ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.
ಅಲ್ಲ, ನೀವೇನು ಈಗ ಏನಂತ ಹೇಳಿ ಪೊಲೀಸ್
ಪೊಲೀಸ್ ಇಲಾಖೆಯಿಂದ ನಮಗೆ ಬಂದ ಮಾಹಿತಿ ಪ್ರಕಾರ ಕೇಸನ್ನು ರಿಜಿಸ್ಟರ್ ಮಾಡ್ತೇವೆ, ಇದನ್ನು ಲೀಗಲ್ ಒಪಿನಿಯನ್ ಸಿಕ್ಕಿದೆ ಅಂತ ಹೇಳುವಂಥ ಮಾಹಿತಿ ಬಂದದಕ್ಕೆ ಇಲ್ಲಿ ಬಂದು ಏನಾಗಿದೆ ಅಂತ ಮಾತುಕತೆ ಮಾಡಲಿಕ್ಕೋಸ್ಕರ ನಾವು ಬಂದದ್ದು. ಆದರೆ ಪೊಲೀಸ್ ಇಲಾಖೆ ಯಾವುದೇ ಒಂದು ರೀತಿಯ ಆ್ಯಕ್ಷನ್ ತಗೊಳ್ಳೋದು ನಮಗೆ ಕಾಣ್ತಾ ಇಲ್ಲ. ನಾಳೆಗಳಿಗೆ ಆಗ್ತದೆ ಅಂತ ಹೇಳುವಂಥ ಭರವಸೆಯನ್ನು ಅವರು ಕೊಟ್ಟಿದ್ದಾರೆ. ಕಾದು ನೋಡ್ತೇವೆ. ನಮಗೆ ಪೊಲೀಸ್ ಇಲಾಖೆ ಮೇಲೆ ಗೌರವ ಇದೆ. ದಕ್ಷಿಣ ಕನ್ನಡದಲ್ಲಿ ಬಸ್ಸಿಗೆ ಕಲ್ಲು ತೂರಾಟ ಮಾಡುವಂಥ ಕೆಲಸ ದಕ್ಷಿಣ ಕನ್ನಡದ ಇತಿಹಾಸದಲ್ಲಿ ನಡೆದಿಲ್ಲ. ಆದರೆ ಒಂದು ಹೊಸ ರೀತಿಯ ಪ್ರತಿಭಟನೆ ಕಾಂಗ್ರೆಸ್ನ ಈ ಗೂಂಡಾಗಳು ಮಾಡ್ತಾ ಇದ್ದಾರೆ. ಇದನ್ನು ತಕ್ಷಣವೇ ಪೊಲೀಸ್ ಇಲಾಖೆ ನಿಲ್ಲಿಸಬೇಕಾದ್ರೆ ಒಂದು ಕಠಿಣವಾದಂಥ ಕ್ರಮವನ್ನು ಇವರು ತಗೊಳ್ಬೇಕಂತ ಇವತ್ತು ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಅಲ್ಲ, ಮತ್ತೆ 48 ಗಂಟೆ, ಮತ್ತೆ 24 ಗಂಟೆ ಯಾಕೆ ತಗೋಬೇಕು ನೀವು? ಈಗ 48 ಗಂಟೆ ಆಗಿ ಹೋಗಿದೆ ಆಗಲೇ.
48 ಗಂಟೆ ಆಗಿದೆ, ಅದನ್ನು ನಾವು ಪ್ರಶ್ನೆ ಮಾಡಬೇಕಾದ್ರೆ ಇವರಿಗೆ ಲೀಗಲ್ ಒಪಿನಿಯನ್ ಸಿಕ್ಕಲಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಅಲ್ಲ, ಈಗ ಈಗ.
ಬೇರೆ ಬೇರೆ ವಿಷಯಗಳಲ್ಲಿ ಇವರಿಗೆ ಲೀಗಲ್ ಒಪಿನಿಯನ್ ಬೇಗ ಸಿಗಬೇಕಾದ್ರೆ ಆ ಲೀಗಲ್ ಒಪಿನಿಯನ್ ಕೊಡೋರು ಯಾರಂತ ಕೇಳಿದ್ರೆ ಅದನ್ನು ಕೂಡ ನಮಗೆ ಮಾಹಿತಿಯನ್ನು ಕೊಡ್ತಾ ಇಲ್ಲ.